ಎಲ್ಲ ಎಳಸು ಕರುಗಳು. ತೋಟಗೆರೆ ಬಸವಣ್ಣ ಜಾತ್ರೆ, ಹೆಸರುಘಟ್ಟ. ನಿಮ್ಮ ಸ್ವಾಮಿ ಬನ್ರಿ ಯಜಮಾನ್ರೆ, ಯಾವ ಊರು ನೀವು?
ಅಲ್ಲೆಲ್ಲ ಅವನಪ್ಪ ಭೀಮ, ಅವ್ನು ಚೆನ್ನಾಗಿ ಮಾತಾಡ್ತಾನೆ.
ಏನು ಭಯ ಬೀಳೋದ? ನಾನು ಕೇಳಿದಕ್ಕೆ ಆನ್ಸರ್ ಮಾಡಿ ಸಾಕಷ್ಟೇ.
ಅಲ್ಲೇ ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ, ಅಲ್ಲೇ ಅವನವ್ರೆ ಚೆನ್ನಾಗಿ
ತಾಳ್ರಿ, ಎತ್ಗಳು ತೋರ್ಸ್ಕೊಂಡು ಮಾತಾಡಬೇಕು, ಜನ ಅಂತ ನೋಡ್ಕೊಂಡು ಮಾತಾಡೋಕ್ಕಾಗುತ್ತಾ?
ಮಾತಾಡ್ಬರಪ್ಪ.
ಬರೇ ಸ್ವಾಮಿ ಇಲ್ಲಿ.
ಏ
ಏಯ್ ಬಾಯ್ಲೆ, ಏನು ನಿನ್ನ ಹೆಸ್ರು?
ಹಾಂ, ನರ್ಕಣ್ಣ ಸ್ವಾಮಿ,
ಲಕ್ಕಣ್ಣ. ಯಾವ ಊರು?
ಶಾಂಭಟ್ರಪಳ್ಯ, ಶಾಂಭಟ್ರಪಳ್ಯ.
ಹಾಂ, ಶಾಂಭಟ್ರಪಾಳ್ಯ.
ಹಾಂ, ಈ ಒಂದು 3 ಜೊತೆ ಅವ ನೋಡ್ರಿ, 4-5 ಜೊತೆ.
ಹಾಂ, ಎಷ್ಟು ತಂದು ಕಟ್ಟಿದ್ಯಾ? ಏನೇನು ರೇಟ್ ಹೇಳ್ತಿದ್ಯಾ ಬಾ?
ಒಬ್ಬೊಬ್ರ
ಹಾಂ
ಹೇಳೋ ಒಂದೊಂದು ಹೆಚ್ಚು ಕಡಿಮೆ ಹೇಳು, ಒಂದೊಂದು 50,000 ಜಾಸ್ತಿ ಹೇಳು.
ಒದ್ದಿದ್ದವಪ್ಪ.
ಹಾಂ,
ಒಂದು 10,000 ಜಾಸ್ತಿನೇ ಹೇಳು.
ಓ 10,000 ಹೇಳ್ಬೇಡ. ಏನು ರೇಟ್ ಹೇಳ್ತೀಯ?
ಒಂದೂವರೆ, ಒಂದೂವರೆ.
1.5 ಜೊತೆ.
ಹಾಂ ಹಾಂ,
ಅದು 1.5. ಪ್ಯೂರ್ ಹಳ್ಳಿಕಾರ?
ಹಳ್ಳಿಕಾರೆ.
ನೀವು ತಂದು ಮಾರ್ತಿರೋದೆ?
ಹ್ಞೂ, ತಂದು ಮಾರೋದೆ ಜಾತ್ರೆಗೆ.
ನಿಮ್ಮ ಮನೆಯಲ್ಲಿ ಹುಟ್ಟಿಲ್ಲ ಯಾವನು?
ಮನೆಗೆ ಯಾವ ಹುಟ್ಟಿಸ್ತಾರೆ ಬರೀ ಸುಮ್ಮನೆ ಎಲ್ಲ ಅಪರೂಪ ಅವ ಈಗ ಸಾಕದು.
ಹಾಂ ಹಾಂ
ಈಗೆಲ್ಲ ತಗೊಂಬರೋದು ಅಲ್ಲಿ ಹಳ್ಳಿ ಕಡೆಯಿಂದ, ಮೇಯ್ಸೋದು, ಮಾರೋದು.
ಹಾಂ ಹಾಂ, ಮಾರೋದು.
ಓ, ಇದು ಯಾವ ಟಿವಿದು?
ಯಜಮಾನ್ರ ಹೆಸರು ಅಂದ್ರ ಲಕ್ಕಣ್ಣ ಅವರು.
ಲಕ್ಕಣ್ಣ ಅಂತ. ಹಾಂ, ಹತ್ರ ಪಕ್ಕ.
ಹಾಂ, ಇಲ್ಲೇ ಹತ್ರ. ಹಾಂ, ತಮ್ಮ ಹೆಸರು?
ನಮ್ಮ ಹೆಸರು ರೇಣುಕಪ್ಪ ಅಂತ.
ರೇಣುಕಪ್ಪ. ಆಯ್ತು ಸ್ವಾಮಿ. ನೋಡ್ರಿ ಇಲ್ಲಿ ಅವೆ, ಮುನ್ನೂರಿಂದ ಬರೋಣ ಬನ್ನಿ. ಒಂದು ಸಖತ್ತಾಗ ಅವನು. ಅಲ್ಲ, ಅವ್ನು ನೋಡೋದು ಹೆಂಗೆ ಲುಕ್ ಕೊಡ್ತಾನೆ ಗೊತ್ತಾ? ಯಾರಣ್ಣ ಮಾತಾಡ್ತೀರಾ?
ನಮ್ಮ ಅಧ್ಯಕ್ಷ ಅವ್ರು ಬನ್ರಿ.
ಬಾ ಅಣ್ಣ. ಏನಣ್ಣ ನಿನ್ನ ಹೆಸರು?
ಲಕ್ಷ್ಮಣಣ್ಣ.
ಹಾಂ, ಲಕ್ಷ್ಮಣ.
ಲಕ್ಷ್ಮಣಣ್ಣ. ಲಕ್ಷ್ಮಣಕ್ಕೆ
ಲಕ್ಷ್ಮಣ್ ಬಾಪ ನೀನು. ಏಯ್ ಬರ ಜೊತೆಗೆ.
ಏ ಬಾರಲ್ಲೇ ನನ್ನ
ಏಯ್ ನೋಡಿ ಕೇಳಿ ಸ್ವಾಮಿ, ಅವನು ಬರಲ್ಲ ಅಂತಾನೆ.
ಬರಸಿದ
ಹಾಂ ಹಾಂ, ನೋಡಿ ಎಲ್ಲ ಹುಡುಗರು, ವಯಸ್ಸು ಹುಡುಗರು. ಬಾಪ. ಏ ಹೆಂಗಿರ್ಬೇಕು ಯಂಗ್ಸ್ಟರ್ಸು. ಏನಪ್ಪ ನಿನ್ನ ಹೆಸರು?
ಸಿದ್ಧಾರ್ಥ್.
ಸಿದ್ಧಾರ್ಥ್.
ಲಕ್ಷ್ಮಣಕ್ಕೆ.
ಲಕ್ಷ್ಮಣ.
ಹರೀಶ್.
ಹಾಂ, ಹರೀಶ್.
ಹರೀಶ್.
ಎಷ್ಟು ಜೊತೆ ಕಟ್ಟಿದ್ದೀರಾ?
ಇಲ್ಲ, 6 ಜೊತೆ ಇದೆ ಸರ್.
6 ಜೊತೆ ಕಟ್ಟಿದ್ದೀರಾ.
ಹಾಂ, ಶ್ಯಾಮಟ್ಪಳ್ಳಿ ಸರ್,
ಊರು ನಿಮ್ಮದು? ಶಾಂಭಟ್ರಪಳ್ಯ, ಇಲ್ಲೇ ಹತ್ರ.
ಹತ್ರ ಸರ್, 2 ಕಿಲೋಮೀಟ್ರು
ಏನೇನು ರೇಟ್ ಹೇಳ್ತಿದ್ದೀರಾ?
ಸರ್. ಆ ಕಡೆ ಇರೋದು
ಇಲ್ಲ, ಇದು ನಿಮ್ಮ ಮನೇಲಿ ಹುಟ್ಟು ಬೆಳೆದಿದ್ದ ಅಟ್ಟಿನಲ್ಲೇ?
ಇಲ್ಲ ಸರ್, ನಾವು ಜಾತ್ರೆಲಿ ಹೋಗಿ ತಗೊಂಬರೋದೇನೆ.
ಹಾಂ, ಬನ್ನಿ ಸ್ವಲ್ಪ ಒಂದೊಂದು ಪರಿಚಯ ಮಾಡಿಕೊಡಿ. ಯಾವ ರೇಟ್ ಏನೇನು ಹೇಳಿ. 10 ಕಡೆಯಿಂದ ಬರೋಣ ಬನ್ನಿ.
ರಾಮ ಅಂತ ಇಕ್ಕಿದೀವಿ, ಇದು ಲಕ್ಷ್ಮಣ ಅಂತ.
ಹಾಂ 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 ಜೊತೆ
ಸರ್, ಇದು ನಮ್ಮೂರವ್ರದ್ದೇನೆ, ನಮ್ಮ ಮಾವನವ್ರದ್ದು. 1 ಲಕ್ಷ 1.5 ಲಕ್ಷ ಹೇಳ್ತಾ ಇದೀವಿ. ಜೊತೆ ಜೊತೆ 1.5 ಲಕ್ಷ ಹೇಳ್ತಾ ಇದೀವಿ.
1.5 ಲಕ್ಷ ಹೇಳ್ತಿದ್ದೀರಾ?
ಹಾಂ, ಆಮೇಲೆ ಇವು ಬಂದು ಇವು ನಮ್ಮೂರವಲ್ಲೇ.
ಹಾಂ,
ಇವು ಬಂದ್ಬಿಟ್ಟು 2.25 ಲಕ್ಷ ಹೇಳ್ತಾ ಇದೀವಿ.
ಅದೇನಿದೆ 2.25 ಲಕ್ಷ?
ಇದು ಜಾತಿ ಕುಲ ಜಾತಿ ಇನ್ನೂ ಸರ್ 9 ತಿಂಗಳು 9 ತಿಂಗಳು ಕರುಗಳು ಇವು.
ಹಾಂ
ಹಾಂ, 9 ತಿಂಗಳು.
ಹಾಂ,
ಅದಕ್ಕೆ 2.25 ಲಕ್ಷ ಹೇಳ್ತಾ ಇದೀವಿ.
2.25 ಲಕ್ಷ.
ಹಾಂ, ವ್ಯಾಪಾರ
ಹಾಂ, ಬಾದೇವ್ರು ಅಲ್ಲಿದೆ. ಇವು?
1.80 ಸರ್, 1.80.
ಹಾಂ, 1.80.
ಹಾಂ
ಏ ಇದು ಎಲ್ಲ ಕಟ್ಟಿದ್ದೀರಾ ಗಾಡಿಗೆ? ಇವು ಇನ್ನೂ ಕಟ್ಟಿಲ್ಲ, ಉಳುಮೆ ಮಾಡಿದ್ದೀರಾ?
ಹಾಂ, ಇಲ್ಲ ಸರ್, ಎಲ್ಲ ಉಳುಮೆಗೆ ಮಾಡಿದ್ದಾವೆ. ಇನ್ನು ಅವು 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 ಕಟ್ಟಿದ್ದೀವಿ.
ಅವು ಕಟ್ಟಿಲ್ಲ ಬಿಡು.
ಇನ್ನು ಇವು ಪಾಠ ಮಾಡಿಲ್ಲ, ಇನ್ನು ಇವು ಇದು ಮಾಡಿಲ್ಲ ಸರ್.
ಹಾಂ, ಹತ್ತು ಕಡೆ
ಹತ್ತು ಕಡೆ ಇನ್ನೂ ಇಲ್ಲ ಸರ್. ಅವು ಇನ್ನ
ನಡಿ, ಹೋಗೋಣ ಹತ್ತು ಕಡೆ. ನಾನು ಇದೇನು ರೇಟ್ ಹೇಳ್ತೀರಪ್ಪ?
ಇವು 1.30 ಹೇಳ್ತೀವಿ ಸರ್.
1.30 ಹೇಳ್ತಾ ಇರೋದು.
1.30 ಮೊನ್ನೆ ಚಪ್ಪಲಮ್ಮನ ಜಾತ್ರೆಯಲ್ಲಿ ತಂದಿರೋ ಇವು. ಮೊನ್ನೆ ನಾವು ಹಾಂ ಚಪ್ಪಲಮ್ಮನ ಜಾತ್ರೆಯಲ್ಲಿ ಮೊನ್ನೆ ತಂದಿರೋದು.
ಓ, ಸಪ್ಲಮ್ಮ ಜಾತ್ರೆ ಬಂದಿದ್ದಲ್ಲ ನಾನಲ್ಲಿ. ಹಾಂ,
ನಾವು ಒಂದು ವರ್ಷ ಮೇಯಿಸಿ ನೆಕ್ಸ್ಟ್ ಇನ್ನು ಮುಂದೆ ಸುಬ್ರಹ್ಮಣ್ಯ ಷಷ್ಠಿಗೆ ಹೋಗಿ ಇದು ಮಾಡ್ತೀವಿ.
ಹೌದಾ?
ಉಳುಮೆ ಮಾಡಿ ಇದು ಮಾಡಿ
ಓ, ಈಗ ಸುಮ್ಮನೆ ಈಗ ಕಟ್ಟಿದ್ದೀರಾ, ಯಾರು ಬಂದರೆ ಕೊಡ್ತೀರಾ, ಇಲ್ಲ ಕೊಡಲ್ಲ?
ಕೊಡ್ತೀವಿ. ಇಲ್ಲ ಕೊಡಲ್ಲ, ಮನೆ ತಗೊಂಡ್ ಜೊತೆ ಯಾವಾಗ ಪರ್ಮನೆಂಟ್ ಆಗಿದ್ದೇ ಇರ್ತವೆ ಸರ್.
ಹಾಂ, ಬನ್ನಿ ಅಲ್ಲಿ. ಇವು?
ಇವು ನಮ್ಮ ಚಿಕ್ಕಪ್ಪರವೇನೆ.
ಹಾಂ,
ಇವು ಮೊನ್ನೆ ಸಿದ್ಧಗಂಗೆ ಜಾತ್ರೆಯಲ್ಲಿ ತಂದಿದ್ದೇವೆ.
ವಾವ್, ಓ ಮಿಸ್ ಆಗೋಯ್ತು ಗುರು, ಬರೋಕ್ಕಾಗಲ್ಲ ನಮ್ಗೆ, ಡೇಟ್ ಗೊತ್ತಾಗಲಿಲ್ಲ, ಮಿಸ್ ಆಗೋಯ್ತು.
ಹಾಂ ಹಾಂ, ಸಿದ್ಧಗಂಗೆ ಇವು 1.10 ಸರ್.
ಏನು ರೇಟ್ ಇದು? ಒಂದು.
10 ತಂದು ಊರ ಹತ್ರನೇ ಇವಾಗ ಕೊಟ್ಬಿಟ್ಟಿದ್ದೀವಿ. ಇಲ್ಲಿ ಬಸವಣ್ಣ ಜಾತ್ರೆಯಲ್ಲಿ ಒಂದು ದಿವಸ ಅವು ನಾವು ಒಂದು 3 ದಿವಸ ಇದು ಮಾಡಿ ಆಮೇಲೆ ನಾವು ಅವ್ರಿಗೆ ಇಟ್ಕೊಡ್ತೀವಿ ಅಂತ.
ಹಾಂ, ಓ ವ್ಯಾಪಾರ ಆಗಿಬಿಟ್ಟಿದೆ ಇದು, ಸುಮ್ಮನೆ ತಂದು ಕಟ್ಟಿದ್ದೀರ.
ವ್ಯಾಪಾರ ಆಗೋಗಿದೆ. ವ್ಯಾಪಾರ ಆಗಿದೆ.
ಹಾಂ
ನಾವು ಒಂದು 3 ದಿವಸ ಇಲ್ಲಿ ಜಾತ್ರೆಯಲ್ಲಿ ಮೆರವಣಿಗೆ ಇದೆ ನಾಳೆ.
ಹಾಂ, ಇವತ್ತಿತ್ತಲ್ಲ ಮೆರವಣಿಗೆ.
ಮೆರವಣಿಗೆ ಮುಗಿಸ್ಬಿಟ್ಟು ಇವತ್ತೈತೆ, ನಾಳೆ ಮಾಡ್ತೀವಿ. ನಾಳೆ ನಾವು ಮೆರವಣಿಗೆ ಮಾಡಿಬಿಟ್ಟು ಬಸಪ್ಪನ ಮೆರೆಸ್ಬಿಟ್ಟು ಕಳಿಸ್ತೀವಿ ಸರ್.
ಹೌದಾ? ಹಾಂ, ಅದು
ಅವು ಅವ್ರವ್ರು ಸರ್, ಭಕ್ತರು ಅವರು ಇದ್ರು. ಇವೆಲ್ಲ ಇಲ್ಲೇ ಇದಾರೆ ನೋಡಿ ಇವರು.
ಹೌದಾ?
ಹಾಂ, ಅಲ್ಲಿದ್ದಾರೆ ನೋಡಿ ಅವರು.
ಹಾಂ, ಆಯಿತು, ಮಾತಾಡ್ತೀನಿ. ಸೀಮೆ ಹಸುಗಳು ಕಟ್ಬಿಟ್ಟವ್ರಲ್ಲಿ, ಸೀಮೆ ಹಸುಗಳು ಅವ್ರು ನೋಡಿ ಚೆಕ್ ಮಾಡ್ದವ್ರೆ. ಯಾರೋ ವ್ಯಾಪಾರಕ್ಕೆ ಬಂದಿದ್ದೀರಾ?
ಹಾ,
ಯಾವೂರವರು?
ಹೆಜ್ಜೆ ಬಿಳಿ ಚಿಕ್ಕ ಹೆಜ್ಜೆ, ಹೆಜ್ಜೆ
ಚಿಕ್ಕ ಜಾಜಿ
ಚಿಕ್ಕ
ಹೆಜ್ಜೆ.
ಹೆಂಗೆ ನಡೀತೆ ಏನು ಅಂತ ನೋಡೋಕೆ ಹೋಗೋರೆ.
ನ್ಯೂಸ್ ಚಾನಲ್ ಅವರ ತಗೊಂಡಾರ ಇವರು.
ಹಾಂ ನೋಡಿ, ಬಂತು ಟ್ರಯಲ್ ನೋಡ್ಕೊಂಬಂದರು.
ಈ ಕಡೆ ಬಾ.
ಹೆಂಗೆ ಹೆಜ್ಜೆ ಇಡ್ತವೆ ಏನು, ಅವು ಕಿವಿ ಏನು ನೋಡಿ ಕಟ್ತಾರೆ. ನೀವೇನಾ ವ್ಯಾಪಾರಕ್ಕೆ ಬಂದಿರೋದಾ?
ನಾವು ನೋಡ್ತಾ ಇದ್ವಿ, ನೋಡ್ತಾ
ಇವರೇ ವ್ಯಾಪಾರಕ್ಕೆ ಬಂದಿರೋದು.
ಹಂಗೆ ಕಟ್ಟಣ.
ಏನು ರೇಟ್ ಹೇಳವ್ರೆ?
ಒಂದೊಂದು ರೇಟ್ ಏನೋ ಹೇಳಿಲ್ಲ.
ಕೇಳಿಲ್ಲ.
ನೋಡೋಣ ಅಂತ.
ನೀವು ವ್ಯವಸಾಯಕ್ಕ ಇಲ್ಲ ನೀವು ವ್ಯಾಪಾರಕ್ಕ?
ನಾವು ವ್ಯಾಪಾರ ವ್ಯವಸಾಯನೂ ಮಾಡ್ತೀವಿ, ವ್ಯಾಪಾರ ಮಾಡ್ತೀವಿ.
ಹಾಂ, ಅಲ್ಲಿ ನೋಡ್ತಾರೆ. ಎಷ್ಟಲ್ಲಪ್ಪ?
ಎರಡಲ್ಲಿ ಎರಡಲ್ಲಿ ಎರಡಲ್ಲಿ.
ಹಾಂ,
ಈಗ ಇನ್ನೂ ಎಲ್ಲ ಹಾಕಿಲ್ಲ, ಇನ್ನೂ ಎಲ್ಲ ಹಾಕಿಲ್ಲ, ಇನ್ನೂ ಎಲ್ಲ ಹಾಕಿಲ್ಲ ಇದು.
ಇದು ಹಾಕಿಲ್ವಾ? ಹಾಂ,
ಹಾಕಿಲ್ಲ, ಒಂದು ಹಾಕಿಲ್ಲ.
ಏನೋ ವ್ಯಾಪಾರ ಮಾಡ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು, ನೋಡ್ತಾವ್ರೆ, ಮಾಡಲಿ.